Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕೂಡ ಸ್ಟಾರ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ನಾವು ಯಾವಾಗಲೂ ಅಷ್ಟೇ ನಮಗೆ ಗೊತ್ತಿಲ್ಲದೋ ಗೊತ್ತಿಲ್ಲದೇನೋ ತುಂಬ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಆದರೆ ಕೆಲವೊಂದು ಸಲ ಏನಂತಂದರೆ ಅದರಿಂದ ಪ್ರಾಬ್ಲಮ್ಸೇ ಆಗೋದು ಹೆಚ್ಚು. ಸೊ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಎಷ್ಟೋ ಸಲ ನಮಗೆ ಗೊತ್ತು ಗೊತ್ತಿಲ್ಲದೇನೋ ತಪ್ಪು ಮಾಡಿಬಿಟ್ಟಿರ್ತೀವಿ. ಆಮೇಲೆ ಯಾಕಪ್ಪ ಈ ಥರ ತಪ್ಪುಗಳು ಮಾಡಿದ್ವಿ ಅಂತ ಅಂದ್ಕೊಳ್ತೀವಿ. ಎಲ್ಲಿ ತಪ್ಪಾಗಿದೆ ಅಂತ ಯೋಚನೆ ಮಾಡಿದಾಗ ಈ ಥರ ಕೆಲವೊಂದು ನಮ್ಮ ಪೂರ್ವಿಕರೇನಿದ್ದಾರೆ, ನಮ್ಮ ಸನಾತನ ಧರ್ಮದಲ್ಲಿ ನಾವೇನು ಫಾಲೋ ಮಾಡ್ಕೊಂಬಂದಿದ್ವಿ ಅದನ್ನೆಲ್ಲ ಫಾಲೋ ಮಾಡಿದ್ದಿದ್ರೆ ಖಂಡಿತ ನಮಗೂ ಈ ಥರ ಪ್ರಾಬ್ಲಮ್ ಆಗ್ತಿರಲಿಲ್ಲ. ಸೊ ಅವ್ರು ಏನೆಲ್ಲ ಹೇಳಿದ್ದಾರೆ ಅದು ನಿಜವಾಗ್ಲೂ ಒಳ್ಳೆಯದೇ, ನಮ್ಮೆಲ್ಲರ ಒಳ್ಳೆಯದಕ್ಕೇ ಹೇಳಿದ್ದಾರೆ. ಈವನ್ ಅದು ಸೈಂಟಿಫಿಕ್ಕಾಗಿ ಕೂಡ ಪ್ರೂವ್ ಆಗಿದೆ. ಬಟ್ ನಾವೇನು ಮಾಡ್ತೀವಿ, ತುಂಬ ವಿಷಯಗಳನ್ನ ನಾವು ಫಾಲೋನೇ ಮಾಡೋದಿಲ್ಲ, ತುಂಬ ನೆಗ್ಲೆಕ್ಟ್ ಮಾಡ್ತೀವಿ. ಅದನ್ನು ಏನು ಯಾಕೆ ಫಾಲೋ ಮಾಡಬೇಕು ಏನು ಅಂತ ಅಂದ್ಕೊಂಡು ಮಾಡೋದೇ ಇಲ್ಲ. ಬಟ್ ಅದನ್ನು ನಾವು ಸೈಂಟಿಫಿಕ್ಕಾಗಿ ನೋಡಿದ್ರೆ ಆವಾಗ ನಮಗೆ ಗೊತ್ತಾಗುತ್ತೆ ಯಾಕೆ ಕಷ್ಟದ ಮೇಲೆ ಕಷ್ಟ ಬರ್ತಿರುತ್ತೆ, ಏನಕ್ಕೆ ಈ ಥರ ಎಲ್ಲ ಆಗ್ತಿರುತ್ತೆ ಅಂತ ನೋಡಿದಾಗ ಕೆಲವೊಂದನ್ನು ನಾವು ಫಾಲೋ ಮಾಡಿರಲ್ಲ. ಸೊ ಆ ಥರದ್ರಲ್ಲಿ ನಮ್ಮ ಹಿರಿಯರು ಏನೆಲ್ಲ ಹೇಳಿದ್ದಾರೆ ಅದನ್ನು ಒಂದಷ್ಟು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಅದೇ ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕೂಡ ಸ್ಟಾರ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ಮೊದಲನೇದಾಗಿ ಯಾವುದೇ ಕಾರಣಕ್ಕೂ ಅಷ್ಟೇ ಒಂಟಿ ಕಾಲಲ್ಲಿ ನಿಂತ್ಕೋಬಾರ್ದು. ಸೊ ಒಂಟಿ ಕಾಲಲ್ಲಿ ಮನೆಯಲ್ಲಿ ನಿಂತ್ಕೊಂಡ್ರೆ ಏನಪ್ಪ ಆಗುತ್ತೆ ಅಂತಂದರೆ, ಒಂಟಿ ಕಾಲಲ್ಲಿ ನಿಂತ್ಕೊಂಡ್ರೆ ಸಾಲಗಳು ಹೆಚ್ಚಾಗುತ್ತೆ. ಅದೇ ಕಾರಣಕ್ಕೆ ಒಂಟಿ ಕಾಲಲ್ಲಿ ನಿಂತ್ಕೋಬಾರ್ದು. ಹಾಗೆಯೇ ಸೋಮವಾರ ತಲೆಗೆ ಎಣ್ಣೆ ಹಚ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ಅವ್ರೇನೆಲ್ಲ ಹೇಳಿದಾರಲ್ಲ ಅದೆಲ್ಲ ರೀ ಅದೆಲ್ಲದ್ರ ಹಿಂದೆನೂ ಒಂದು ಸೈಂಟಿಫಿಕ್ ರೀಸನ್ ಇರುತ್ತೆ. ಹಾಗಾಗಿ ಸೋಮವಾರ ಟೈಮಲ್ಲಿ ತಲೆಗೆ ಎಣ್ಣೆನ ಹಚ್ಕೋಬಾರ್ದು. ಸೋಮವಾರ ತಲೆಗೆ ಸ್ನಾನ ಮಾಡಬೇಕು. ಹಾಗೆಯೇ ಅದು ಶಿವನ ವಾರ ಆಗಿರೋದ್ರಿಂದ ಶಿವನ ಆರಾಧನೆ ಮಾಡಬೇಕು. ಮತ್ತು ಒಡೆದ ಬಳೆ, ಸೊ ಬಳೆಗಳೇನಾದರೂ ಒಡೆದಿದ್ರೆ ಒಡೆದಿರೋ ಬಳೆಗಳನ್ನ ಹಾಕ್ಕೋಬೇಡಿ, ಅದನ್ನು ತೆಗೆದಿಟ್ಬಿಟ್ಟು ಹೊಸ ಬಳೆಗಳನ್ನ ಹಾಕ್ಕೊಳ್ಳಿ. ಮತ್ತು ಮಂಗಳವಾರ ತವ್ರ ಮನೆಯಿಂದ ಮಂಗಳವಾರ ತವ್ರ ಮನೆಯಿಂದ ಗಂಡನ ಮನೆಗೆ ಬರಬಾರ್ದು. ಹಾಗೆಯೇ ಶುಕ್ರವಾರ ಸೊಸೆನ ತವರಿಗೆ ಕಳಿಸ್ಕೊಡ್ಬೇಕು. ಇನ್ ಕೇಸ್ ನೀವು ಗಂಡನ ಮನೆಯಲ್ಲೇ ಇದ್ದೀರಾ ಅಂತಂದರೆ ಶುಕ್ರವಾರ ಟೈಮು ತಾಯಿ ಮನೆಗೆ ಹೋಗಬಾರ್ದು. ಸೊ ಶುಕ್ರವಾರ ಟೈಮು ತಾಯಿ ಮನೆಗೆ ಹೋಗಬಾರ್ದು, ಮಂಗಳವಾರ ಟೈಮ್ ತಾಯಿ ಮನೆಯಿಂದ ಗಂಡನ ಮನೆಗೆ ಬರಬಾರ್ದು. ಮತ್ತು ಇಡೀ ಕುಂಬಳಕಾಯಿನ ಮನೆಗೆ ತೊಗೊಂಡು ಬರಬಾರ್ದು. ಸೊ ಇಡೀ ಕುಂಬಳಕಾಯಿನ ಮನೆಗೆ ತೊಗೊಂಬರೋದಕ್ಕಿಂತ ಮುಂಚೆ ಸ್ವಲ್ಪ ಹೊರಗಡೆನೇ ಒಡೆದು ಆಮೇಲೆ ಮನೆ ಒಳಗಡೆ ತೊಗೊಂಬರ್ಬೇಕು.
ಸೊ ತುಳಸಿ ಗಿಡನೂ ಅಷ್ಟೇ, ಮಧ್ಯಾಹ್ನ ಟೈಮು ತುಳಸಿ ಗಿಡನ ಕೊಯ್ಯೋದಾಗಲಿ ಅದನ್ನು ಕತ್ತರಿಸೋದಾಗಲಿ ಮಾಡಬಾರ್ದು. ಎಲೆಗಳನ್ನ ಕೀಳೋದು ಈ ರೀತಿ ಎಲ್ಲನೂ ಮಾಡಬಾರ್ದು. ಮತ್ತು ಉಪ್ಪು ಮೊಸರು ಇವೆಲ್ಲನೂ ಸಾಲ ಕೊಡಬಾರ್ದು. ಇನ್ ಕೇಸ್ ನೀವೇನಾದರೂ ಯಾರಾದರೂ ಬಂದು ಮೊಸರು ಕೇಳಿದ್ರು ಹೆಪ್ಪಾಕೋದಕ್ಕೆ ಅಂತಂದರೆ ಒಂಚೂರು ಹಾಲು ಕೂಡ ಕೊಡಬೇಕಾಗತ್ತೆ ಅದ್ರ ಜೊತೆಗೆ. ಇಲ್ಲ ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಸಡನ್ನಾಗಿ ಹಾಲು ಬೇಕಾಗಿರುತ್ತೆ ನೈಟಲ್ಲಿ, ಹೊತ್ತು ಮುಳುಗಿದ್ಮೇಲೆ ಎಲ್ಲೂ ಹಾಲು ಸಿಕ್ಕಿರಲ್ಲ, ಅವಾಗೇನಾದರೂ ಕೇಳೋಕ್ಕೆ ಬಂದರೆ ಅವಾಗ ಏನು ಮಾಡ್ತೀರಾ ಅಂದರೆ ಜೊತೆ ಹಾಲು ಮೊಸರು ಎರಡೂ ಕೊಡಿ. ಸೊ ಒಂದೊಂದೇ ಕೊಡೋಕ್ಕೆ ಹೋಗಬೇಡಿ. ಉಪ್ಪು ಮಾತ್ರ ಯಾರಿಗೂ ಸಾಲ ಕೊಡೋಕ್ಕೆ ಹೋಗಬೇಡಿ. ಎಷ್ಟೇ ಇದಾದರೂ ಪರವಾಗಿಲ್ಲ, ಉಪ್ಪನ್ನು ಮಾತ್ರ ಸಾಲ ಕೊಡಬೇಡಿ. ಸಾಲ ತೊಗೊಳ್ಳೂಬೇಡಿ, ಸಾಲ ಕೊಡಲೂಬೇಡಿ. ಹಾಗೆಯೇ ಮನೆ ಒಳಗಡೆ ಉಗುರನ್ನ ಕತ್ತರಿಸ್ಬಾರ್ದು. ಏನೇ ಇದ್ರೂ ಮನೆ ಹೊರಗಡೆ ಉಗುರನ್ನ ಕತ್ತರಿಸ್ಬೇಕು. ಮತ್ತು ಬಿಸಿ ಅನ್ನಕ್ಕೆ ಮೊಸರು ಹಾಕ್ಕೊಂಡು ತಿನ್ನಬಾರ್ದು. ಸೊ ಬಿಸಿ ಅನ್ನಕ್ಕೆ ನಾವು ಮೊಸರನ್ನ ಯೂಸ್ ಮಾಡಬಾರ್ದು. ಈವನ್ ಅಡುಗೆಗಳಿಗೂ ಅಷ್ಟೇ ಹೇಳ್ತಾರೆ, ಅದು ಮೊಸರು ಮಿಕ್ಸ್ ಮಾಡ್ಕೊಂಡು ತಿನ್ನಬಾರ್ದು, ಅದು ಸರಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಿಲ್ಲ ಅಂತ ಹೇಳ್ಬಿಟ್ಟು. ಆದರೂ ಕೂಡ ನಾವು ನಮ್ಮ ಅಡುಗೆಗಳಲ್ಲಿ ಮೊಸರನ್ನ ಬಳಸ್ತಾನೆ ಇರ್ತೀವಿ. ಯಾರು ಎಷ್ಟು ಹೇಳಿದ್ರೂ ಕೇಳೋದಿಲ್ಲ. ಅದರಿಂದ ನಮಗೆ ಪ್ರಾಬ್ಲಮ್ ಆದಾಗ, ಡೈಜೆಷನ್ ಪ್ರಾಬ್ಲಮ್ ಆದಾಗ ಅಥವಾ ನಮ್ಮ ಹೆಲ್ತ್ಗೆ ಪ್ರಾಬ್ಲಮ್ ಆದಾಗ ಮಾತ್ರನೇ ನಾವು ಅದನ್ನು ಫಾಲೋ ಮಾಡ್ತೀವಿ. ಮೊಸರನ್ನ ಹಾಕಿ ಅಡುಗೆಗಳಿಗೆ ಕೂಡ ಮೊಸರನ್ನ ಹಾಕಿ ಬೇಯಿಸ್ತೀವಿ. ಆ ಥರ ಎಲ್ಲ ಮಾಡಬಾರ್ದು. ಸೊ ಹಾಗೆಯೇ ಊಟ ಮಾಡಬೇಕಾದ್ರೆ ಮಧ್ಯ ಎದ್ದೊಳೋದು ಅದನ್ನೆಲ್ಲ ಮಾಡಬಾರ್ದು. ತಲೆ ಕೂದಲನ್ನ ತಲೆ ಕೂದಲನ್ನೆಲ್ಲ ಬಿಟ್ಕೊಂಡು, ಸೊ ತಲೆ ಕೂದಲೆಲ್ಲ ಇರುತ್ತಲ್ಲ, ಸೊ ತಲೆ ಕೂದಲನ್ನ ಬಾಚ್ಬೇಕಾದ್ರೆ ನೀಟಾಗಿ ಒಂದು ಕಡೆ ನಿಂತ್ಕೊಂಡು ತಲೆಯಲ್ಲಿ ಕೂದಲನ್ನೆಲ್ಲ ಬಾಚಿ ಮತ್ತು ಆ ಕೂದಲನ್ನೆಲ್ಲ ಎತ್ತಿ ಒಂದು ಕವರಲ್ಲಿ ಎಲ್ಲಾದರೂ ಹಾಕಿಡಬೇಕು. ಯಾರ ಕಾಲಿಗೂ ತುಳಿಯೋದಕ್ಕೆ ಬಿಡಬಾರ್ದು. ಈವನ್ ಅದನ್ನು ನಿಮ್ಮ ಮನೇಲಿ ಏನಾದರೂ ಒಲೆ ಯೂಸ್ ಮಾಡ್ತಾಯಿದ್ರೆ ಒಲೆಗೆ ಹಾಕೋದಾಗಲಿ ಅಥವಾ ಅದನ್ನು ಸುಡೋದಾಗಲಿ ಅದನ್ನೆಲ್ಲ ಮಾಡಬೇಡಿ. ಜಸ್ಟ್ ನಿಮ್ಮ ಕಾ ನಿಮ್ಮ ಕಾಲಲ್ಲಿ ಕೂಡ ಅದನ್ನು ತುಳಿಬಾರ್ದು, ಬೇರೆಯವ್ರ ಕಾಲಿಗೂ ತುಳಿಯೋಕ್ಕೆ ಬಿಡಬಾರ್ದು. ನೀಟಾಗಿ ಅದನ್ನೆಲ್ಲ ಕೈಯಲ್ಲಿ ಎತ್ಕೊಂಡು ಒಂದು ಕಡೆ ಕವರಲ್ಲಿ ಹಾಕಿ ಇಟ್ಕೊಳ್ಳಿ. ಮತ್ತು ಹೊಸಲ ಹೊಸಲೇನಿರ್ತಾರ ಹೊಸಲನ್ನ ಕಾಲಲ್ಲಿ ತುಳಿಬಾರ್ದು. ಸೊ ಹೊಸಲನ್ನ ಯಾಕೆ ಕಾಲಲ್ಲಿ ತುಳಿಬಾರ್ದು ಅಂದರೆ, ಹೊಸಲಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನಾವು ಏನು ಕಾಯಿನ್ಸ್ನೆಲ್ಲ ಹೊಡೆದಿರ್ತೀವಲ್ಲ, ಸೊ ಹೊಸಲಲ್ಲಿ ದೇವತೆಗಳಿರ್ತಾರೆ. ಸೊ ಹಾಗಾಗಿ ಹೊಸಲನ್ನ ತುಳಿಬಾರ್ದು. ಪರಕೆ ಹಾಕಿ ಕೂಡ ನಾವು ಗುಡಿಸ್ಬಾರ್ದು. ಮನೆಯಿಂದ ಯಾರಾದರೂ ಹೊರಗಡೆ ಹೋಗ್ತಾರೆ ಅಂತಂದಾಗ, ಮನೆಯಿಂದ ಇವಾಗ ಯಾರಾದರೂ ನೆಂಟರು ಬಂದಿರ್ತಾರೆ, ಅವ್ರು ಹೋಗಿದ ತಕ್ಷಣ ಮನೆ ಕಸ ಗುಡಿಸೋ ಒರೆಸೋದಾಗಲಿ ಆ ಥರ ಮಾಡಬಾರ್ದು. ಈವನ್ ಮನೆಯಿಂದ ಕೆಲ್ಸಕ್ಕೆ ಯಾರಾದರೂ ಹೊರಗಡೆ ಹೋಗ್ತಾರೆ ಅಂದರೂ ಕೂಡ ಮನೆ ಗುಡಿಸಿ ಸಾರಿಸಿ ರಂಗೋಲಿನ ಹಾಕ್ತೀವಿ, ಆ ಥರ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಅವ್ರು ಹೋಗಿ ಒಂದು ಒನ್ ಅವರ್ ಆದಮೇಲೆ ಬೇಕಾದರೆ ನೀವು ನಿಮ್ಮ ಕೆಲಸಗಳನ್ನ ಮಾಡ್ಕೋಬೋದು, ಅದಕ್ಕಿಂತ ಮುಂಚೆ ಮಾಡೋಕ್ಕೆ ಹೋಗಬೇಡಿ. ರಾತ್ರಿ ಹೊತ್ತಲ್ಲಿ ಬಟ್ಟೆ ಒಗೆಯೋದು, ಸೊ ರಾತ್ರಿ ಹೊತ್ತಲ್ಲಿ ಬಟ್ಟೆನ ಒಗಿಬೇಡಿ ಯಾವುದೇ ಕಾರಣಕ್ಕೂ. ಅದು ದರಿದ್ರ ಲಕ್ಷ್ಮಿಯ ಸಂಕೇತ ಅಂತ ಹೇಳ್ತಾರೆ. ಹಾಗಾಗಿ ಮತ್ತು ಗೋಡೆ ಮೇಲೆ ಕಾಲಿಟ್ಟು ಮಲ್ಕೊಳ್ಳೋದು, ಕೆಲವ್ರಿಗೆ ಅಭ್ಯಾಸ ಇದೆ, ಗೋಡೆ ಮೇಲೆ ಕಾಲು ಚಾಚ್ಕೊಂಡು ಮಲಗ್ತಾರೆ. ಸೊ ಆ ರೀತಿ ಗೋಡೆ ಮೇಲೆ ಕಾಲು ಚಾಚಾಕಿ ಮಲ್ಕೊಳ್ಬಾರ್ದು. ಮತ್ತು ಕೈಯಲ್ಲಿ ಉಗುರು ಉಗುರನ್ನ ಕಚ್ತಾರೆ ಕೆಲವರು. ಸೊ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಕೈಯಲ್ಲಿ ಉದ್ದುದ್ದ ಉಗುರನ್ನ ಕೂಡ ಬೆಳೆಸ್ಕೊತಾರೆ, ಅದು ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗೆಯೇ ಇನ್ನೊಂದು ಏನಂತಂದರೆ, ಆ ಕೈಯಲ್ಲಿ ಉಗುರನ್ನ ಬೆಳೆಸ್ಕೊಂಡಿರ್ತಾರಲ್ಲ, ಅವು ಆ ಥರ ಅಂದರೆ ಅದೇನೋ ಒಂಥರ ದ್ವೇಷಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಉಗುರು ಬೆಳೆಸೋದ್ರಿಂದ ಉಗುರಲ್ಲಿ ಕೊಳೆ ಎಲ್ಲ ಸೇರಿಕೊಂಡಿರತ್ತೆ, ಅದು ಕೂಡ ನಮ್ಮ ಆರೋಗ್ಯಕ್ಕೆ ಅಷ್ಟಾಗಿ ಒಳ್ಳೆಯದಲ್ಲ. ಹಾಗೆಯೇ ಅಣ್ಣ, ತಮ್ಮ, ತಂದೆ, ಮಗ ಒಟ್ಟಿಗೆ ಶೇ ಒಟ್ಟಿಗೆ ಶೇವಿಂಗ್ ಆಗಲಿ ಅಥವಾ ತಲೆ ಕೂದಲು ಕಟ್ ಮಾಡಿಸೋದಾಗಲಿ ಮಾಡಬಾರ್ದು. ಮತ್ತು ನಾವೇನಾದರೂ ನೈಟಲ್ಲಿ ಚಾಪೆ ಹಾಸ್ಕೊಂಡು ಮಲಗಿರ್ತೀವಿ, ಇಲ್ಲ ಅಂತಂದರೆ ಹಾಸಿಗೆನ ಹಾಕಿರ್ತೀವಲ್ಲ, ಆ ಚಾಪೆ ಅಥವಾ ಹಾಸಿಗೆ ಏನಿರುತ್ತೆ ಅದನ್ನು ಮಲಗಿದ ತಕ್ಷಣ ಮಲಗಿದ ಮಲಗಿದಾಗ ಬಿಟ್ಬಿಡಿ, ಮಲಗಿದ ಎದ್ದ ಮೇಲೆ ಅದನ್ನು ಹಾಗೆ ಬಿಟ್ಟು ಅದನ್ನೇ ತುಳ್ಕೊ ತುಳಿದಾಡ್ಕೊಂಡು ಓಡಾಡಬಾರ್ದು. ಎದ್ದಿದ ತಕ್ಷಣ ಅದನ್ನೆಲ್ಲ ನೀಟಾಗಿ ಮಡಚಿ ಎತ್ತಿಟ್ಬಿಡಬೇಕು, ಅದ್ರ ಮೇಲೇ ಓಡಾಡಬಾರ್ದು. ಸೊ ಊಟ ಊಟಕ್ಕೆ ಕೂತ್ಕೊಂಡಿರ್ತೀರ, ಸೊ ಅಕಸ್ಮಾತ್ ಮುಂಚೆನೇ ನೀವು ಊಟಕ್ಕೆ ಕುತ್ಕೊಳೋದಕ್ಕಿಂತ ಮುಂಚೆನೇ ತಟ್ಟೆನ ಊಟದ ಮುಂದೆ ಇಟ್ಬಿಡೋದು, ಆಮೇಲೆ ನೀವು ಯಾವಾಗಲೋ ಬರೋದು, ಆ ರೀತಿ ಮಾಡಬಾರ್ದು. ಹಾಗೆ ಊಟ ಮಾಡಿದ್ಮೇಲೆ ಕೂಡ ಕೈನ ಒಣಗಿಸ್ಬಾರ್ದು. ಊಟ ಆಯಿತಾ, ಊಟ ಆದ ತಕ್ಷಣ ಕೈನ ತೊಳೆದ್ಬಿಡಿ. ಹಾಗೆ ಊಟಕ್ಕೆ ಕೂತ್ಕೊಂಡಾಗ ಸೆಂಟ್ರಲ್ಲಿ ಎದ್ದೊಳೋದಾಗಲಿ ಆ ಥರ ಎಲ್ಲ ಮಾಡಬಾರ್ದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಊಟ ಹಾಕಿಸ್ ಹಾಕು ಅಷ್ಟೇ ಹಾಕಿಸ್ಕೊಳ್ಳಿ, ಅಷ್ಟೇ ಊಟ ಮಾಡಿ. ಮತ್ತು ಊ ತಟ್ಟೆನೂ ಅಷ್ಟೇ ನಿಮಗೋಸ್ಕರ ಕಾಯಬಾರ್ದು, ಆ ರೀತಿ ನೋಡ್ಕೊಳ್ಳಿ. ಮತ್ತು ಲಾ ಇನ್ನೊಂದೇನೆಂದರೆ ಫ್ರೆಂಡ್ಸ್, ಇಂಪಾರ್ಟೆಂಟ್ ವಿಷಯ, ನೀವು ಹೊರಗಡೆ ಎಲ್ಲ ತಿರ್ಗಾಡ್ಕೊಂಡು ಬರ್ತೀರಾ, ಹೊರಗಡೆ ಎಲ್ಲ ತಿರ್ಗಾಡ್ಕೊಂಡು ಬಂದಾಗ ಕಾಲು ತೊಳಿದೆ ಮನೆ ಒಳಗಡೆ ಬರಬಾರ್ದು. ಸೊ ಕಾಲು ಕಾಲು ತೊಳೆಯೋದಕ್ಕಿಂತ ಹಿಮ್ಮಡಿ ಕಾಲಿರೋ ಏನಿರುತ್ತೆ ನೋಡಿ, ಆ ಹಿಮ್ಮಡಿಯಲ್ಲಿ ಶನೇಶ್ವರ ಇರ್ತಾನಂತೆ. ಅದಕ್ಕೋಸ್ಕರ ಹಿಮ್ಮಡಿ ಮೇಲೆ ನೀರು ಹಾಕ್ಕೊಂಡು ಬರಬೇಕು. ಆಗಿನ ಕಾಲದವ್ರನ್ನ ನೀವು ನೋಡಿದರೆ ಅವರು ಹಿಮ್ಮಡಿ ಮೇಲೆ ನೀರು ಹಾಕ್ಕೊಂಡೆ ಒಳಗಡೆ ಬರ್ತಾರೆ. ಯಾಕಂದರೆ ಆ ಹಿಮ್ಮಡಿಯಲ್ಲಿ ಶನೇಶ್ವರ ಇರ್ತಾರೆ, ಅದನ್ನು ನಾವು ತೊಳೆದುಬಿಟ್ಟು ಮನೆ ಒಳಗಡೆ ಬರಬೇಕು. ಇಲ್ಲ ಅಂದರೆ ಮನೆ ಒಳಗಡೆನೇ ಕರ್ಕೊಂಬಂದಾಗ ಕರ್ಕೊಂಬಂದಾಗೆ ಆಗುತ್ತೆ. ಅದಕ್ಕೋಸ್ಕರ ಸೊ ಮುಸ್ಸಂಜೆ ಹೊತ್ತಲ್ಲಿ ನಾವು ನಿದ್ದೆ ಮಾಡಬಾರ್ದು. ಯಾಕೆ ಅಂತಂದರೆ ಸಂಜೆ ಟೈಮು ದೀಪ ಹಚ್ಚೋ ಟೈಮು, ಗೋಧೂಳಿ ಸಮಯ, ಮನೆಗೆ ಮಹಾಲಕ್ಷ್ಮಿ ಬರೋಂಥ ಟೈಮು, ಈ ಟೈಮಲ್ಲಿ ಮನೆ ಹೆಣ್ಮಕ್ಳು ನಿದ್ದೆ ಮಾಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಅದು ಕೂಡ ಒಂದು ರೀತಿ ನೆಗೆಟಿವಿಟಿನ ಅಟ್ರ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ.
ಮತ್ತು ಹೊಸಲ ಮೇಲೆ ಕೆಲವೊಂದು ಹೆಣ್ಮಕ್ಳು ಏನು ಮಾಡ್ತಾರೆ ಅಂದರೆ, ಹರಟೆ ಹೊಡೆಯೋದಕ್ಕೆ ಎಲ್ಲ ಕುತ್ಕೊಳ್ಬೇಕಾದ್ರೆ ಹೊಸಲ ಮೇಲೆ ಕುತ್ಕೊಂಡು ಹರಟೆ ಹೊಡಿತಾರೆ, ಇಲ್ಲ ಹೊಸಲ ಮೇಲೇ ಕುತ್ಕೊಂಡು ತಲೆ ಬಚ್ಚೋದು, ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಆ ಥರ ತಪ್ಪುಗಳನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಈ ನಮ್ಮ ದೊಡ್ಡವ್ರು ಏನಿರ್ತಾರೆ, ನಮ್ಮ ಅಜ್ಜಿ ತಾತ ತಂದೆ ತಾಯಿ ಇವರೆಲ್ಲರೂ ಇರ್ತಾರಲ್ಲ, ಸೊ ಅವ್ರ ಮುಂದೆ ಕಾಲು ಚಾಚ್ಕೊಂಡು ಅಥವಾ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೋಬಾರ್ದು. ಸೊ ಅವ್ರಿಗೆ ನಾವು ಗೌರವನ ಕೊಡಬೇಕಾಗತ್ತೆ. ಮತ್ತು ಊಟ ಮಾಡಿದ ತಕ್ಷಣ ಮಲಗಬಾರ್ದು. ಸೊ ಊಟ ಮಾಡಿದ ತಕ್ಷಣ ಮಲಗಿಬಿಟ್ರೆ ಇದು ಸೋಂಬೇರಿತನ ಬಂದುಬಿಡುತ್ತೆ. ಮತ್ತು ಇನ್ನೊಂದೇನೆಂದರೆ, ನಾವು ತಿಂದಿದ್ದು ಊಟ ಡೈಜೆಷನ್ ಆಗೋಲ್ಲ. ಅಟ್ಲೀಸ್ಟ್ ಊಟ ಮಾಡಾದಮೇಲೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಬಿಟ್ಟು ಆಮೇಲೆ ಮಲ್ಕೋಬೋದು. ಮತ್ತು ಕೈನ ತೊಳಿತೀವಲ್ಲ, ಸೊ ಊಟ ಆದಮೇಲೆ ಕೈನ ತೊಳಿತೀವಿ. ಊಟ ಆದಮೇಲೆ ಕೈ ತೊಳೆದಿದ ತಕ್ಷಣ ಏನು ಮಾಡ್ತಾರೆ, ಕೆಲವರು ಕೈನ ಒದರ್ತಾರೆ. ಆ ರೀತಿ ತಪ್ಪನ್ನು ಮಾಡಬಾರ್ದು. ಯಾಕಂದರೆ ಆ ಕೈ ನಾವೇನು ಊಟ ಮಾಡಿರ್ತೀವಲ್ಲ, ಸೊ ಅದು ಊಟ ಮಾಡಿದ ಕೈನ ಹಂಗೆ ಒದ್ರೋದು ಕೂಡ ಅದೊಂದು ರೀತಿ ಅವಮಾನ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಕೈಯನ್ನು ಒದ್ರಕ್ಕೆ ಹೋಗಬೇಡಿ. ಮತ್ತು ಊಟ ರಾತ್ರಿ ಊಟ ಆಗಿದ ತಕ್ಷಣ, ಸೊ ಇವಾಗಿಂದನೇ ಅದನ್ನು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಮಕ್ಕಳಿಗೂ ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಿಸಿ. ನೈಟಲ್ಲಿ ಊಟ ಮಾಡಿದ ತಕ್ಷಣವೇ ಅವರ ಪ್ಲೇಟ್ ಅವರೇ ವಾಶ್ ಮಾಡಬೇಕು ಅನ್ನೋದನ್ನು ನೀವು ಇವಾಗಿಂದ ಕಲಿಸ್ತಾ ಬಂದರೆ ಅದು ಮುಂದೆ ಕೂಡ ಅವ್ರು ಅದನ್ನು ಕಲಿತಾರೆ. ನನ್ನ ರಾತ್ರಿ ಹೊತ್ತಲ್ಲಿ ಎಂಜಲು ಪಾತ್ರೆಗಳೇನಿರುತ್ತೆ ಅದನ್ನು ಹಾಗೆ ಬಿಡಬಾರ್ದು. ಅಡುಗೆ ಮಾಡಿರೋ ಪಾತ್ರೆಗಳನ್ನ ಬಿಟ್ಟು ಇನ್ನು ಮಿಕ್ಕಿದ ಎಲ್ಲ ಪಾತ್ರೆಗಳನ್ನು ತೊಳೆದಿಡಬೇಕು. ಮತ್ತು ಎಂಜಲು ಕೈಯಲ್ಲಿ ಊಟನ ಬಡಿಸ್ಬಾರ್ದು. ಎಂಜಲು ಕೈಯಲ್ಲಿ ನಾವೇನಾದರೂ ನಾವು ಊಟ ಮಾಡ್ತಾಯಿರ್ತೀವಿ, ಅದೇ ಕೈಯಲ್ಲಿ ಇನ್ನೊಬ್ಬರಿಗೆ ನಾವು ಊಟನ ಬಡಿಸ್ಬಾರ್ದು. ಸೊ ಫ್ರೆಂಡ್ಸ್, ಹಾಗೆಯೇ ಇನ್ನೊಂದಷ್ಟು ವಿಷಯಗಳಿದೆ, ಅದನ್ನು ಕೇಳಿ. ಮತ್ತು ನಾವು ಅಡುಗೆ ಮಾಡ್ತೀವಲ್ಲ, ಸೊ ಅಡುಗೆ ಮಾಡಿರೋಂಥ ಪಾತ್ರೆಗಳಲ್ಲೇ ಕೆಲವ್ರು ಏನು ಮಾಡ್ತಾರೆ, ಅದೇ ಪಾತ್ರೆಗೆ ಅನ್ನ ಸಾರು ಎಲ್ಲ ಕಲಿಸ್ಕೊಂಡು ಅದೇ ಪಾತ್ರೆಯಲ್ಲಿ ಊಟ ಮಾಡ್ತಾರೆ. ಸೊ ಆ ರೀತಿ ಮಾಡಬಾರ್ದು. ಅದು ಕೂಡ ಅನ್ನಪೂರ್ಣೇಶ್ವರಿ ದೇವಿಗೆ ಅದನ್ನು ಅವಮಾನ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಆ ಒಂದು ಪಾತ್ರೆಗಳು ಅಡುಗೆ ಮಾಡಿದ ಪಾತ್ರೆಯಲ್ಲೇ ಊಟ ಮಾಡಬಾರ್ದು. ಸೊ ಪಾತ್ರೆಗಳ ಮೇಲೆ ಎಂಜಲು ಕೈನ ತೊಳೆಯೋದು. ಸೊ ಸಿಂಕ್ ತುಂಬ ಪಾತ್ರೆಗಳಿರುತ್ತೆ, ಅದ್ರ ಮೇಲೇ ನಾವು ಹೋಗ್ಬಿಟ್ಟು ಊಟ ಮಾಡಿರೋದನ್ನು ಕೈ ತೊಳಿತೀವಿ. ಸುಮಾರು ಜನ ಆ ಥರ ಮಾಡ್ತೀವಲ್ವ, ಸೊ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಸೊ ಪ್ಲೇಟ್ಸ್ ಮೇಲೇ ತೊಳಿಬೇಡಿ. ಅದಕ್ಕೆ ಹೇಳೋದು, ಸಿಂಕನ್ನು ಯಾವಾಗಲೂ ನೀಟಾಗಿ ಇಟ್ಕೊಂಡಿದ್ರೆ ಈ ರೀತಿ ತಪ್ಪುಗಳು ಆಗೋದಿಲ್ಲ. ಮತ್ತು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನಾವು ಹರಿದೋಗಿರೋಂಥ ಬಟ್ಟೆಗಳನ್ನ ಹಾಕ್ಕೊಳ್ಳೋದು, ಮತ್ತು ಹರಿದೋಗಿರೋಂಥ ಒಳ ಉಡುಪುಗಳನ್ನ ಹಾಕ್ಕೊಂಡಿರ್ತೀವಿ, ಆ ರೀತಿ ಎಲ್ಲನೂ ಹಾಕ್ಕೋಬಾರ್ದು. ಒಂದು ಸಲ ಬಟ್ಟೆ ಹರಿತಾ ಅದನ್ನು ಚೇಂಜ್ ಮಾಡಿಬಿಡಿ. ಬಟ್ಟೆಗಳ ಹರಿದಿರೋ ಬಟ್ಟೆಗಳನ್ನ ಹಾಕ್ಕೋಬೇಡಿ. ಅದು ಕೂಡ ದರಿದ್ರತನದ ಸಂಕೇತ ಅಂತಲೇ ಹೇಳ್ಬೋದು. ನಿಮ್ಮ ಮನೆಗೆ ಯಾರಾದರೂ ಮುತ್ತೈದೆಯರು ಬಂದರೆ ಅವ್ರನ್ನ ಹಾಗೆ ಕಳಿಸ್ಬೇಡಿ. ಅವ್ರಿಗೆ ಒಂಚೂರು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರನ್ನ ಕಳಿಸ್ಬೇಕು. ಸೊ ಅಟ್ಲೀಸ್ಟ್ ನಿಮ್ಮ ಮನೇಲಿ ಇನ್ನೂ ಏನಾದರೂ ಇತ್ತು, ನಿಮ್ಮ ಮನೇಲಿ ಫಲ ತಾಂಬೂಲ ಇತ್ತು ಅಂದರೆ ಅದನ್ನು ಕೂಡ ಕೊಡ್ಬೋದು. ಇನ್ ಕೇಸ್ ಅವೇನೂ ಇಲ್ಲಪ್ಪ ಅಂತಂದರೆ ಕೂಡ ಅಟ್ಲೀಸ್ಟ್ ಅರ್ಶಿನ ಕುಂಕುಮ ಕೊಟ್ಟು ನೀವು ಕಳಿಸ್ಬೇಕಾಗತ್ತೆ, ಹಾಗೆಯೇ ಕಳಿಸ್ಬೇಡಿ. ಹಾಗೆ ಹಾಗೆಯೇ ಫ್ರೆಂಡ್ಸ್, ನಾ ಆದಷ್ಟು ಉಳಿತಾಯನ ಮಾಡಿ, ಜಾಸ್ತಿ ಖರ್ಚನ್ನು ಮಾಡಬೇಡಿ. ಉಳಿತಾಯವೇ ದೊಡ್ಡ ಸಂಪಾದನೆ ಅಲ್ವಾ? ಸೊ ನೀವೆಷ್ಟು ಹಿತಮಿತವಾಗಿ ನೀರನ್ನು ಖರ್ಚು ಮಾಡ್ತೀರಾ ಅಷ್ಟೇ ಹಿತಮಿತವಾಗಿ ನೀವು ದುಡ್ಡನ್ನು ಕೂಡ ಖರ್ಚು ಮಾಡಬೇಕಾಗತ್ತೆ. ನೀರನ್ನು ಅಷ್ಟೇ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡೋದೆಲ್ಲ ಮಾಡಬಾರ್ದು. ನಮಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟೇ ಅಗತ್ಯಕ್ಕೆ ನಾವು ನೀರನ್ನು ಖರ್ಚು ಮಾಡಬೇಕು. ಈವನ್ ದುಡ್ಡಿನ ವಿಷಯದಲ್ಲೂ ಅಷ್ಟೇ, ಎಷ್ಟು ಅಗತ್ಯ ಇದೆಯೋ ಅಷ್ಟು ಮಾತ್ರ ಮಾಡಬೇಕು. ಫ್ರೆಂಡ್ಸ್, ಹಾಗೆಯೇ ಒಬ್ರು ಹಾಕ್ಕೊಂಡಿರೋ ಒಡವೆ ಬಟ್ಟೆಗಳನ್ನ ನಾವು ಹಾಕ್ಕೋಬಾರ್ದು. ಸೊ ಅದರಿಂದ ಕೂಡ ಅವರ ಒಂದು ಅವರ ಒಂದು ಪಾಪದ ಕೆಲಸಗಳು ಏನು ಮಾಡಿರ್ತಾರೆ ಅಥವಾ ಅವ್ರು ಏನೇನು ಕರ್ಮಗಳನ್ನ ಮಾಡಿರ್ತಾರೆ ಅದು ನಿಮಗೆ ಬಂದ್ಬಿಡುತ್ತೆ. ಹಾಗಾಗಿ ಮತ್ತು ಫ್ರೆಂಡ್ಸ್, ಹಾಗೆಯೇ ನೀವು ದೇವಸ್ಥಾನಗಳಿಗೆ ಹೋಗ್ತೀರಾ, ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಯಾರಾದರೂ ಚಪ್ಪಲಿ ಬಿಟ್ಟಿದ್ರೆ ಆ ಚಪ್ಪಲಿನ ನೀವು ಹಾಕ್ಕೊಂಡು ಬಂದರೆ ಆ ಒಂದು ಅವರ ಒಂದು ಕರ್ಮಗಳೇನಿರುತ್ತೆ ಅದು ನಿಮಗೆ ಸುತ್ಕೊಳ್ಳುತ್ತೆ. ಹಾಗಾಗಿ ಆ ಚಪ್ಪಲಿಗಳು ಅಕಸ್ಮಾತ್ ಹೋದರೆ ಹೋಗಲಿ ಬಿಟ್ಬಿಡಿ, ಕರ್ಮ ಕಳೀತು ಅಂತ ಅಂದ್ಕೊಂಡು ಆ ಚಪ್ಪಲಿ ಹೋದರೂ ಪರವಾಗಿಲ್ಲ, ಬೇರೆಯವ್ರದನ್ನು ಹಾಕ್ಕೊಂಡು ಬರೋಕ್ಕೆ ಹೋಗಬೇಡಿ. ಮತ್ತು ಶನಿವಾರದೊತ್ತು ಉಪ್ಪು ಎಣ್ಣೆ ಒಂದೇ ದಿವಸ ತರಬಾರ್ದು. ಹಾಲು ಮೊಸರು ಅಡುಗೆ ಎಣ್ಣೆ ಒಟ್ಟಿಗೆ ತರಬಾರ್ದು. ಸೊ ಹಾಲು ಮೊಸರು ಹಾಲು ಅಡುಗೆ ಎಣ್ಣೆ ಈ ರೀತಿ ಒಟ್ಟಿಗೆ ತರಕ್ಕೆ ಹೋಗಬೇಡಿ. ಸೊ ಹಾಲು ಸಪ್ರೇಟಾಗಿ ತರಬೇಕು, ಮೊಸರನ್ನ ಸಪ್ರೇಟಾಗಿ ತಂದರೆ ಒಳ್ಳೆಯದು. ಮತ್ತು ಮನೆಯಲ್ಲಿ ಗಡಿಯಾರಗಳೇನಾದರೂ ನಿಂತಿದ್ದರೆ ಅಥವಾ ಹೊಲಿಗೆ ಯಂತ್ರ ಆಗಿರ್ಬೋದು, ಏನೇ ಒಂದು ಓಡ್ತಾ ಇರೋವಂಥ ಐಟಮ್ಸು ರಿಪೇರಿ ಆಗಿದ್ದರೆ ಕೂಡಲೇ ಅದನ್ನು ರಿಪೇರಿ ಮಾಡಿಸಿ, ಅಥವಾ ನೀರಿನ ಟ್ಯಾಪ್ ಏನಾದರೂ ಹೋಗ್ತಾಯಿದ್ರೆ ಅದನ್ನು ಕೂಡ ರಿಪೇರಿ ಮಾಡಿಸಿ. ಯಾವುದೇ ಕಾರಣಕ್ಕೂ ಅದನ್ನು ಹಾಗೆ ಬಿಡಬೇಡಿ. ಕನ್ನ ಮತ್ತು ಒಡೆದೋಗಿರೋ ಕನ್ನಡಿ ಇವೆಲ್ಲನೂ ಹಾಗೆ ಬಿಡಬೇಡಿ. ಮತ್ತು ನಾವು ಏನಾದರೂ ನಮಗೆ ಇನ್ನೂ ಜಾಸ್ತಿ ಇದೆ, ದೇವ್ರು ನಮಗೆ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದಾಗ ನಿಮ್ಮ ಹತ್ರ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಬೇರೆಯವ್ರಿಗೆ ದಾನ ಮಾಡಿ. ಸೊ ದಾನ ಮಾಡೋದನ್ನು ಎಲ್ಲೂ ತೋರಿಸ್ಕೊಳಕ್ಕೆ ಹೋಗಬೇಡಿ. ದಾನ ಮಾಡಿರೋದನ್ನು ಗುಪ್ತವಾಗಿಯೇ ಮಾಡಬೇಕು. ಸೊ ಯಾರಿಗೂ ಗೊತ್ತಾಗ್ದಂಗೆ ದಾನನ ಮಾಡಬೇಕು. ಅದರಿಂದ ನಿಮಗೇನೆ ಉಪಯೋಗ ಆಗುತ್ತೆ. ನೀವು ನಾಲ್ಕು ಜನಕ್ಕೆ ಗೊತ್ತಿದ್ದಂಗೆ ದಾನ ಮಾಡಿದ್ರೆ ಅದಕ್ಕೆ ಯಾವುದೇ ಪ್ರಯೋಜನ ಆಗೋದಿಲ್ಲ. ಸೊ ಹಾಗಾಗಿ ಮತ್ತು ನೀವು ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ಊಟ ಹಾಕ್ತೀರಾ ಅಂತಂದರೆ ನೀವೇನು ಮಾಡಿರ್ತೀರೋ ಅದನ್ನೇ ಹಾಕಿ. ಅದನ್ನ ಬಿಟ್ಬಿಟ್ಟು ಪಾತ್ರೆ ತೊಳೆದಿರೋ ನೀರು, ಪಾತ್ರೆ ತೊಳೆದಿರೋ ಅಂಥ ಮುಸ್ರೆ ಇದನ್ನೆಲ್ಲನೂ ಹಾಕಕ್ಕೆ ಹೋಗಬೇಡಿ.
ಸೊ ಮತ್ತು ಯಾರನ್ನೂ ಅಷ್ಟೇ ಆಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇವತ್ತು ನೀವು ಒಬ್ಬರನ್ನ ಆಡ್ಕೊಂಡಿದ್ದೀರಾ ಅಂದರೆ ನಿಮ್ಮನ್ನು ಇನ್ನೊಬ್ಬರು ಇನ್ನೊಂದಿನ ಆಡ್ಕೊಳ್ತಾರೆ. ಹಾಗೆಯೇ ನಿಮ್ಮನ್ನು ನೀವು ಹೊಗಳ್ಕೊಳ್ಳಬೇಡಿ. ಸೊ ನೀವೇನೋ ಘನಕಾರ್ಯ ಮಾಡಿಬಿಟ್ಟಿರ್ತೀರ ಅಂಥೇಳಿ ನಿಮ್ಮನ್ನು ನೀವು ಹೊಗಳ್ಕೊ ಹೊಗಳ್ಕೊಳೋದು ಬೇಡ, ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ಳೋದು ಬೇಡ. ಸೊ ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನೋಗೆ ಯಾಕೆ ಬೇಕು ಅಲ್ವಾ? ಸೊ ನಮ್ಮಷ್ಟಕ್ಕೆ ನಾವಿರಬೇಕು. ಯಾವುದೇ ಒಂದು ಫ್ರೆಂಡ್ಸ್ ಏನಂದರೆ ಈ ಪ್ರಪಂಚದಲ್ಲಿ ಯಾವುದೂ ಶಾಶ್ವತ ಅಲ್ಲ, ಎಲ್ಲನೂ ಕ್ಷಣಿಕ. ಸೊ ಇವತ್ತಿರ್ತೀವಿ, ನಾಳೆ ಇರಲ್ಲ. ಸೊ ಯಾವ ಟೈಮಲ್ಲಿ ಯಾರಿಗೆ ಏನಾಗುತ್ತೋ ಯಾರಿಗೂ ಗೊತ್ತಿಲ್ಲ. ಸೊ ಎಂಥ ಬಲಿಷ್ಠ ವ್ಯಕ್ತಿ ಆದರೂ ಕೂಡ ಆ ದೇವ್ರು ಕರೆದಾಗ ನಾವೆಲ್ಲರೂ ಹೋಗಲೇಬೇಕಾಗತ್ತೆ. ಸೊ ಹಾಗಾಗಿ ಯಾರ ಜೊತೆನೂ ದ್ವೇಷ ಬೆಳೆಸ್ಕೊಳೋದಾಗಲಿ, ಯಾರ ಜೊತೆನೂ ಕೆಟ್ಟದಾಗಿ ವರ್ತನೆ ಮಾಡೋದಾಗಲಿ ಮಾಡೋಕ್ಕೆ ಹೋಗಬೇಡಿ. ಇರೋಷ್ಟು ದಿನ ಎಲ್ಲರ ಜೊತೆ ನಗ್ನಗ್ತಾ ಚೆನ್ನಾಗಿರಬೇಕು, ಚೆನ್ನಾಗಿ ಊಟ ಮಾಡಬೇಕು. ಯಾವ ಟೈಮಲ್ಲಿ ನಮ್ಮ ಪ್ರಾಣ ಹೋಗುತ್ತೋ ನಮಗೆ ಗೊತ್ತಿಲ್ಲ. ಇರೋಷ್ಟು ದಿನ ಚೆನ್ನಾಗಿ ಊಟ ಮಾಡಿ, ಚ ಎಲ್ಲರ ಜೊತೆ ಚೆನ್ನಾಗಿರಿ, ಎಲ್ಲರ ಜೊತೆ ನಗ್ನಗ್ತಾ ಇದ್ದು ಹೋಗೋಣ ಅಷ್ಟೇ ಫ್ರೆಂಡ್ಸ್. ಈಗ ಇಷ್ಟು ನಂಗೆ ಹೇಳಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ. ಜೀವನದಲ್ಲಿ ಒಳ್ಳೆ ಬದಲಾವಣೆಯನ್ನು ಮಾಡಿಕೊಂಡು ನಮ್ಮ ಜೀವನ ಕೂಡ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care friends, bye.